ಇತ್ತೀಚೆಗೆ BJP ಮಾಜಿ ಸಚಿವ ಯತ್ನಾಳು ಮತ್ತು ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಇವತ್ತೇನು ದಲಿತ ಹೆಣ್ಣು ಮಗಳಿಗೂ ಕೂಡ ದಸರಾ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ದಲಿತ ವಿರೋಧ ಹೇಳಿಕೆಯನ್ನು ನೀಡಿರುವಂಥದ್ದು. ಈ ಪ್ರತಾಪ್ ಸಿಂಹ ಏನು ಮಾಡವ್ರೆ, ಕೋರ್ಟ್ಗೆ ಅರ್ಜಿನೂ ಕೂಡ ಹಾಕೊಂಡಿದ್ದಾರೆ. ಆ ಕೋರ್ಟು ಅರ್ಜಿನ ವಜಾ ಮಾಡಿದೆ. ಆದರೂ ಕೂಡ ಈ ಬೀದಿಲಿ ಈ BJP ಪಕ್ಷದ ಅಂತರ ಕಾಯ್ಕೊಂಡು ಸಂಘ ಪರಿವಾರವನ್ನು ಮನವೊಲಿಸಲಿಕ್ಕೋಸ್ಕರ ಈ ಥರ ಹುಚ್ಚರಂತೆ ಹೇಳಿಕೆ ಕೊಟ್ಕೊಂಡು ಹುಚ್ಚರಂತೆ ತಿರುಗ್ತಾರೆ ಇಬ್ಬರೂ. ಇವ್ರಿಗೆ ನಾಚಿಕೆ ಆಗಬೇಕು. ಇವ್ರು ಓಟ್ ಹಾಕ್ಲಿಕ್ಕೆ ದಲಿತರು ಓಟ್ ಬೇಕು, ದಸರಕ್ಕೆ ಮತ್ತು ಇನ್ನೂ ಇನ್ನೂ ಬೇರೆ ಬೇರೆ ವಿಚಾರಕ್ಕೆ ದಲಿತ ವಿರೋಧಿಗಳ ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ. ಈ ಯತ್ನಾಳ್ ವಿರುದ್ಧವಾಗಿ ಕರ್ನಾಟಕದಲ್ಲಿ ಆಲ್ರೆಡಿ 40ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿ FIR ಕೂಡ ಆಗಿದೆ. ಆದರೆ ಸರ್ಕಾರ ಇವತ್ತು ಯತ್ನಾಳ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಸರ್ಕಾರ ಇಂಥ ಸಾರ್ವಜನಿಕ ಸ್ಥಳಗಳಲ್ಲಿ ಇಂಥ ಹುಚ್ಚರನ್ನ ಓಡಾಡಕ್ಕೆ ಬಿಟ್ಕೊಂಡು ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆಯಾ? ಹಸು ತಗೋಬೇಕಲ್ವಾ, ಗಡಿಪಾರ್ ಮಾಡ್ಬೇಕಲ್ವಾ? ಏನ್ ಮಾಡ್ತಾ ಇದೆ ಇವತ್ತಿನ ಸರ್ಕಾರ? ಇಲ್ಲಿ ದಲಿತರ ಬಗ್ಗೆ ಅವಹೇಳನವಾಗಿ ಹೇಳ್ಕೊಂತಿರ್ತಾರೆ ಅಂತ ಇಂಥ ಹುಚ್ಚರನ್ನ ರಾಜಕಾರಣದಲ್ಲಿ ಇಟ್ಕೊಂಡು ಸಾಕ್ತಾ ಇದ್ದಾರೆ. BJP ಪಕ್ಷದ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ನಾವು ಇವ್ರ ವಿರುದ್ಧವಾಗಿ ಎಲ್ಲಿ ಕಾಣ್ತಾರೋ, ಯಾವ ವೇದಿಕೆಯಲ್ಲಿ ಕಾಣ್ತಾರೋ ಅಲ್ಲಿ ಅಟ್ಯಾಕ್ ಮಾಡೋ ಅಂಥದ್ದನ್ನ, ಕಪ್ಪು ಬಾವುಟ ತೋರಿಸೋ ಅಂಥದ್ದನ್ನ, ಇವ್ರಿಗೆ ಧಿಕ್ಕಾರ ಕೂಗುವಂಥದ್ದನ್ನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಖಂಡಿಸ್ತದೆ. ಇತ್ತೀಚೆಗೆ ಏನು ಈ ಬಾರಿ ದಸರಾ ಕಾರ್ಯಕ್ರಮದ ಉದ್ಘಾಟನೆಗೆ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಭಾಜನರಾಗಿರುವಂಥ ಭಾನು ಮುಸ್ತಾಕ್ ಮೇಡಮ್ ಅವರನ್ನು ಆಹ್ವಾನಿಸಿರುವುದು ಸರ್ಕಾರದ ನಿರ್ಧಾರವನ್ನು ದಲಿತ ಸಂಘರ್ಷ ಸಮಿತಿ ಸಂಪೂರ್ಣ ಅದನ್ನು ಸ್ವಾಗತವನ್ನು ಮಾಡ್ತಾ ಇದೆ. ಜಾತಿ ಗಣತಿಯನ್ನು ಪ್ರಾರಂಭವಾಗ್ತಾ ಇದೆ. ಆ ಜಾತಿ ಗಣತಿಯಲ್ಲಿ ಏನು ದಲಿತ ಸಮಾಜ ಎಡಗೈ ಆಗಿರ್ಬೋದು, ಬಲಗೈ ಆಗಿರ್ಬೋದು, ಯಾವುದೇ ಯಾವುದು ಏನು 101 ಉಪಜಾತಿಗಳು ಬರ್ತವೋ ಅವರೆಲ್ಲರೂ ಕೂಡ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಜಾತಿಯನ್ನು ಬರ್ಸ್ಕೊಳ್ಳಿ. ಆದರೆ ಧರ್ಮ ಅನ್ನೋ ಒಂದು ಕಾಲಂನಲ್ಲಿ ಬೌದ್ಧ ಧರ್ಮ ಅಂತ ಹೇಳಿ ಬರ್ಸ್ಬೇಕು ಅಂತ ನಾವು ಇವತ್ತು ಮನವಿ ಮಾಡ್ತೀವಿ. ಅಂಬೇಡ್ಕರ್ ಕಂಡಂಥ ಕನಸು ನನಸು ಮಾಡುವಂಥ ಸಂದರ್ಭ ಇವತ್ತು ನಮ್ಗೆ ದೊರಕಿದೆ. ಅದು ನಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡು ಬೌದ್ಧಿಸ್ಟ್ ಅಂತಂತ ಬರ್ಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಇರುವಂಥ ಯತ್ನಾಳ್ ಅವ್ರಿಗೆ ಸರಿಯಾದ ರೀತಿ ಶಿಕ್ಷೆ ಕೊಡಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಬಯಸ್ತಾ ಇದ್ದೇವೆ.